हरि ओम। बोलो भारत माता की सनातन हिंदू धर्म की अयोध्यापति प्रभु श्री रामचंद्र महाराज की पौरसुत वीर हनुमान की बोलो भारत माता की बोलो भारत माता की ಒಂದೇ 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 ಪೌರಸುತ ವೀರ ಹನುಮಾನ್ ಕಿ
ಜೈ, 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 ಜೈ. ಮಾತರಂ, ಮಾತರಂ, ಮಾತರಂ. ಜೈ.
ಎಲ್ಲ ಬಂಧುಗಳೇ, ಈ ದಿನ ನಮ್ಮ ಪಿರಿಯಾಪಟ್ಟಣಕ್ಕೆ ಸಾಮಾಜಿಕ ಸಮರಸತ ಯಾತ್ರೆಯು ರಥವು ನಮ್ಮ ಪಿರಿಯಾಪಟ್ಟಣದ ಬಸವೇಶ್ವರ ವೃತ್ತಕ್ಕೆ ಬಂದು ತಲುಪಿದೆ. ಮೈಸೂರು ವಿಭಾಗದ ಐದು ಜಿಲ್ಲೆಗಳಲ್ಲಿ ಈ ಸಾಮಾಜಿಕ ಸಮರಸತ ರಥ ಪ್ರವಾಸ ಕೈಗೊಂಡಿದೆ. ಸದುದ್ದೇಶ ಏನಂದ್ರೆ, ಇಡೀ ವಿಶ್ವಕ್ಕೆ ಗುರುವಾಗುವಂತಹ ಅರ್ಹತೆ ಇರುವಂತಹ ದೇಶ ಇದ್ರೆ ಅದು ಭಾರತ ದೇಶ ಮಾತ್ರ. ಅಂತಹ ಭಾರತ ದೇಶ ಪ್ರಪಂಚಕ್ಕೆ ಗುರುವಾಗಬೇಕು ಅಂದ್ರೆ ಭಾರತೀಯರಾದಲ್ಲ ನಾವೆಲ್ಲರೂ ಸಹ ಸಾಮರಸ್ಯದಿಂದ, ಸಮಾನತೆಯಿಂದ ಸಾಮರಸ್ಯ ಜೀವನವನ್ನ ಮಾಡಬೇಕು. ಆ ಮುಖಾಂತರ ಭಾರತ ಮಾತೆಯನ್ನ ಇಡೀ ಪ್ರಪಂಚಕ್ಕೆ ನಾವು ಗುರುವಾಗುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕೈಗೊಳ್ಬೇಕಾಗಿದೆ. ಇವತ್ತು ಪ್ರಪಂಚದಾದ್ಯಂತ ಗೊತ್ತಾಗಿದೆ ನಮ್ಗೆ, ಪ್ರಪಂಚದ ಮೇಲೆ ಯಾವ ರೀತಿ ಪ್ರಪಂಚದ ಬೇರೆ ಬೇರೆ ದುಷ್ಟ ಶಕ್ತಿಗಳು ಭಾರತದ ಮೇಲೆ ಕಣ್ಬಿಟ್ಟಿದೆ, ಭಾರತವನ್ನ ಛಿದ್ರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಭಾಷೆ, ಪಂಥ, ಮತ, ಜಾತಿ, ರಾಜಕೀಯ ಪಕ್ಷಗಳ ನೇತೃತ್ವದಲ್ಲಿ ಭಾರತವನ್ನ ತುಂಡು ತುಂಡು ಮಾಡಬೇಕು, ಭಾರತವನ್ನ ಹೇಗಾದ್ರೂ ಮಾಡಿ ನಾಶ ಮಾಡಬೇಕು ಅಂತ ಹೇಳಿ ಹೊರಟಿದೆ. ಆದ್ರಿಂದ ಬಂಧುಗಳೇ, ಇಂತಹ ಅತ್ಯಂತ ಶ್ರೇಷ್ಠವಾದಂತಹ ಸಂಸ್ಕೃತಿ ಹೊಂದಿರುವಂತಹ ಈ ದೇಶದಲ್ಲಿ ಈ ಒಂದು ಸನಾತನ ಸಂಸ್ಕೃತಿಯನ್ನು ಹೊಂದಿರುವಂತಹ ಈ ಭಾರತ ಸಂಸ್ಕೃತಿಯನ್ನ ನಾವು ಉಳಿಸಿ ಅಖಂಡ ಭಾರತದ ಕಡೆ ನಾವೆಲ್ಲ ಹೋಗ್ಬೇಕಾಗಿದೆ. ಈ ಭಾರತವನ್ನ ನಾವು ಇದೇ ರೀತಿ ಉಳಿಸಿ ನಮ್ಮ ಮೊಮ್ಮಕ್ಕಳಿಗೂ ಸಹ ನಾವು ತಲುಪಬೇಕಾಗಿದೆ. ಆದ್ರಿಂದ ಇವತ್ತು ಇಡೀ ವಿಶ್ವಾದ್ಯಂತ ವಿಶ್ವ ಹಿಂದೂ ಪರಿಷತ್ ವಿಶ್ವ ಹಿಂದೂ ಪರಿಷತ್ ಇಡೀ ವಿಶ್ವದಂತ ಎಲ್ಲಾ ಹಿಂದೂಗಳನ್ನ ಒಗ್ಗೂಡಿಸ್ಬೇಕು. ಆ ಮುಖಾಂತರ ಈ ಭಾರತ ಮಾತೆಯನ್ನ ಕಾಪಾಡಬೇಕು, ಸನಾತನ ಸಂಸ್ಕೃತಿಯನ್ನ ಕಾಪಾಡಬೇಕು ಅಂತೇಳಿ ಹೊರಟಿದೆ. ಆ ನಿಟ್ಟಿನಲ್ಲಿ ಈ ದಿನ ಸಾಮಾಜಿಕ ಸಾಮಾಜಿಕ ಸಮರಾತ ಯಾತ್ರೆ ಯೊಂದಿಗೆ ರಥವು ನಮ್ಮ ಪಿರಿಯಾಪಟ್ಟಣಕ್ಕೆ ಬಂದು ತಲುಪಿದೆ. ನಮ್ಮೊಂದಿಗೆ ನಮ್ಮ ಗುರೂಜಿ ಅವರಿದ್ದಾರೆ, ನಮ್ಮ ವಿಶ್ವ ಹಿಂದೂ ಪರಿಷತ್ನ ಮೈಸೂರು ಜಿಲ್ಲಾಧ್ಯಕ್ಷರಂತ ಸೋಮಣ್ಣಜಿ ಇದ್ದಾರೆ, ಹಾಗೂ ನಮ್ಮ ಹಿರಿಯರಂತ ನಾರಾಯಣ ಅರ್ಬಂಗೇಜಿ ಅವರಿದ್ದಾರೆ, ಹಾಗೂ ಇಲ್ಲಿರುವಂತಹ ಮಾತೃಶಕ್ತಿ ವಿಭಾಗ ಸಂಯೋಜಕರಂತ ಭಾರತೀಯಕ್ಕನವರು ಇದ್ದಾರೆ, ನಮ್ಮ ಯಾದವಾಚಾರ್ಯ ಅವರಿದ್ದಾರೆ, ಇನ್ನೂ ಹಲವಾರು ಹಿರಿಯ ಬಂಧುಗಳು ನಮ್ಮೊಂದಿಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ನಮ್ಮ ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಏನು ಹಿಂದೂ ಧರ್ಮದ ಸಂಘಟನೆಗೋಸ್ಕರ ಸನಾತನ ಧರ್ಮದ ರಕ್ಷಣೆಗೋಸ್ಕರ ನಾವೆಲ್ಲರೂ ಸಹ ನಮ್ಮೆಲ್ಲ ಜಾತಿ, ಮತ, ಪಂಥ, ಭೇಷ ಎಲ್ಲವನ್ನು ದಾಟಿ ಸಾಮಾಜಿಕ ಸಾಮರಸ್ಯತೆಯಿಂದ ನಾವೆಲ್ಲರೂ ಸಹ ಜೀವನವನ್ನ ಮಾಡಬೇಕಾಗಿದೆ. ಆ ಮುಖಾಂತರ ಭಾರತ ಮಾತೆಯನ್ನ ರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲರೂ ಸಹ ಕರ್ತವ್ಯ. ಆ ನಿಟ್ಟಿನಲ್ಲಿ ಇನ್ನೇನು ಕೆಲವೇ ಅರ್ಧ ಗಂಟೆಗಳ ಕಾಲ ಮಾತ್ರ ಈ ರಥ ಇಲ್ಲಿ ಇರಲಿದೆ. ಎಲ್ಲ ಭಕ್ತಾದಿಗಳು ಈ ಒಂದು ರಥದ ಹತ್ರ ಬರಬೇಕು. ಇನ್ನು ಕೆಲವರು ಸಹ ಇಲ್ಲಿ ಆಗಮಿಸಲಿದ್ದಾರೆ. ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮುಖಾಂತರ ಈ ಒಂದು ರಥಕ್ಕೆ ಅದ್ದೂರಿಯಾದಂತಹ ಒಂದು ಸ್ವಾಗತವನ್ನ ನಮ್ಮ ಪಿರಿಯಾಪಟ್ಟಣದ ಬಂಧುಗಳು ನಾವೆಲ್ಲರೂ ಸಹ ಕೋರಲಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತ ಎಲ್ಲರನ್ನೂ ಸಹ ನಾವು ಒಂದು ಮತ್ತೊಮ್ಮೆ ಸ್ವಾಗತಿಸುತ್ತಾ, ಈ ಒಂದು ಸಾಮಾಜಿಕ ರಥಯಾತ್ರೆ ನಮ್ಮ ಪಿರಿಯಾಪಟ್ಟಣಕ್ಕೆ ಬಂದಿರುವಂತದ್ದು ನಮ್ಮೆಲ್ಲರೂ ಸೌಭಾಗ್ಯ. ದೇವತೆಗಳ ನಗರ ಪಿರಿಯಾಪಟ್ಟಣಕ್ಕೆ ಕನ್ನಂಬಾಡಿ ಅಮ್ಮ ಮತ್ತು ಪಿರಿಯಾಪಟ್ಟಣದ ದೇವತೆಗಳ ಶಕ್ತಿಯಿಂದಾಗಿ ಇವತ್ತು ಇಡೀ ಪಿರಿಯಾಪಟ್ಟಣ ಶಾಂತಿಯುತವಾಗಿ ಜೀವನವನ್ನ ಮಾಡ್ತಾ ಇದೀವಿ. ಈ ಒಂದು ಇಂತಹ ಒಂದು ದೇವತೆಗಳ ನಗರಕ್ಕೆ ಒಂದು ಸಾಮಾಜಿಕ ರಥಯಾತ್ರೆ ಭಾರತ ಮಾತೆಯ ಫೋಟೋವನ್ನ ಹೊತ್ತು ಪುಷ್ಪಾರ್ಚನೆಯೊಂದಿಗೆ ನಾವೆಲ್ಲರೂ ಸಹ ಸ್ವಾಗತಿಸಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇರುವಂತಹ ನಮ್ಮ ಮೈಸೂರು ವಿಭಾಗದ ಮೈಸೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಇರುವಂತಹ ಸೋಮಣ್ಣ ಬೈಲ್ಕುಪ್ಪೆ ಅವರು ಈ ಒಂದು ಕಾರ್ಯಕ್ರಮ ಕುರಿತು ಮಾತಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ, ಪೌರಸುತ ವೀರ ಹನುಮಾನ್ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ.
ಮಾತರಂ ಮಾತರಂ ಜೈ.
ಮುಂದಿನ ಸಂದೇಶವನ್ನ, ಈ ರಥಯಾತ್ರೆಯ ಉದ್ದೇಶವನ್ನ ನಮ್ಮೆಲ್ಲರೂ ಹಿರಿಯರಾದಂತ.